Hello guys, welcome or welcome back to my YouTube channel Pooja Tulu vlogs. So ಇನಿ ಎಂಕೊಲ್ ಫುಡ್ ಫೆಸ್ಟ್ ಪೋಯರ ಪಿದಾಡ್ದ ಅಂಚ ವ್ಲಾಗ್ ಮಲ್ಪುಗನ್ ವ್ಲಾಗ್ ಮಲ್ತೊಂದುಲ್ಲೆ. ನಾನು ಏನ ಹಕ್ಕನ ಹಿಲ್ಲಡುಲೆ ಹಕ್ಕನ ಹಿಲ್ಲಡು
ಮಸ್ತ್ ದಿನ ತೂವಂದು.
ಏನ ವ್ಲಾಗ್ ಮಲ್ಪಂದೇನು ಮಸ್ತ್ ದಿನ ಆತನ ವರ್ಕಳದ ವ್ಲಾಗ್ ಇನಿ ಪಾಡ್ವೇನ್ ಗಾಡಿಡ್ ಪೋನಾಗ ಅಪ್ಲೋಡ್ ಮನ್ಪೇನೆ ಎಲ್ಲ ನಿಕ್ಲು ವರ್ಕಳದ ವ್ಲಾಗ್ ಸೂಪರ್. ಓಕೆ ಗೈಸ್, ನನ್ನ ವಿಡಿಯೋ ಸ್ಟಾರ್ಟ್ ಮನ್ಪೆ. ವಿಡಿಯೋ ಇಷ್ಟನ ವಿಡಿಯೋ ಕೊಂಚ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಇತ್ತೆ ನಮ್ಮ ವಿಡಿಯೋ ಸ್ಟಾರ್ಟ್ ಮನ್ಪೆ.
ಅಮ್ಮಯ್ಯ ಚಾಯ ಒಂದೇ ದಿನ ನಿಕ್ ಮಾಡದ.
ಯಾನಿತೆ ಒಡೆ ಬೈದೆ ಪನ್ನಗ ಎಂಗಲ ಇಲ್ಲಾಗ ಬೈದೆ ಅಕ್ಕನ್ಲೆ ತಂದು ಇತ್ತೆ ಎಂಗಲ ಇಲ್ಲಾಗ ಬೈದೆ. ಸೊ ಎಂಗ್ಲೇನ ಕ್ವೀನ್ಸ್ ಮಕ್ಕಳೆಲ್ಲ ತಂದು ಪೋ ಕ್ವೀನ್ಸ್ ಒಬ್ಬರ ಎಂಟ್ರಿ ಅಲ್ಪ ಕ್ರಿಕೆಟ್ the commentary ಮಲ್ತೊಂದುಲ್ಲೆರ್ ಮುಲ್ಪ ಯಾನ್ ಎನ್ನ ಕಮೆಂಟ್ರಿ ಮಲ್ಪಡ. ಡಿಕ್ಕಿಡ್ ಮಾಡಿ, ಡಿಕ್ಕಿಡಿ ಡಿಕ್ಕಿ ಓಪನ್ ಮಾಡಿ, ಏ ಡಿಕ್ಕಿ ಓಪನ್ ಮಾಡ್ರಿ, ಹೆಲ್ಮೆಟ್ ತೆಪ್ಪಲೆ.
ದಿಲಗೆ
ಗೈಸ್ ದಾದ ಪನ್ನಗ ಯಾನ್ ಇತ್ತೆ ಟ್ರಿಪ್ಸ್ಲೆ ತಂದು ಪೋಂದುಲ್ಲೆ ನಾಟಕಲ್ ಮುಟ್ಟ ಮಾತ್ರ. ಓಕೆ ಬೊಕ್ಕ ಎಂಕ್ಲ ಎಂಕ್ಲ ಗಾಡಿ ಇಲ್ಲಿ ನೋಡಿ, ಅಲ್ಲಿ ನೋಡಿ, ಎಲ್ಲಿ ನೋಡಿ.
ತಲೆದ ಹೆಲ್ಮೆಟ್ಗೆ ಹೆಲ್ಮೆಟ್ ಬಲ್ಲಾತಿನ ಮಂಡೆ ಬೇತಿನ
ಕಮ್ಮಿದ ಜೋಕರ್ನ ಕಮ್ಮಿದ.
ಮೂಲುಂಡು.
Negative people come from Paryala.
ಅಲ್ಲಂಗಿಲ್ಲ ಒಂಜಿ ಇಚ್ಚತ.
Guys ತೂಲೆ ಅಂಗಿ ಸೌಮ್ಯಕಿರ್ನ ಮರ್ಯಾದೆ ಎತ್ತೀರ್ ಸವಿತಕ್ಕ ಮೀಶೋದಂಡ ಅಂಚೆನೆಗೆ
ಮೀಶೋದ ಕೊಂಡೋಗಿ ನಾದ ಮನ್ಯಾಲ ಯಾಲ ಅವಿನ ಪಾಡ್ನಿಟ್ಟಿದ್ದೆ ಮುಚ್ಚಿನ ಇಂದುಲ ಮೀಶೋದನೆ.
ಹಲ್ಕಟ್ ಪೀಪಲ್ ಇಂದು ಅತ್ತೆ ಎನ್ನತ್ ಯಾನ ಮತ್ತ ಪಾಡ್ದಿ ಮೀಶೋದ ಪುರ
ಅದು
ಪೊಕ್ಕಡೆ ಏನ ಡುಪ್ಪುನ ಅರ್ಧ ಬಸ್ತಿ ಮತ್ತ ಇತ್ತಾನೆ ಲೈಕ್
ಫ್ಯಾಷನ್ ಮೆಲ್ಲ ನೇವಿ ಬ್ಲೂ.
ಎನ್ನ ನೇವಿ ಬ್ಲೂ ಎನ್ನ ಇಲ್ಲಟ್ ಪಾಡ್ನ ಟಿ ಶರ್ಟ್ ಏರ್ನ ಅಲ್ಲ ಬೊಕ್ಕ ಡಿಸೈನ್ ಬೇತ ಬೇತ.
ನಿನ್ನ ಕಲ್ಲ ಯಾಲದ ಇದು ಅಂಚಿನ
ಎಂಗ್ರಿತ kadri ಪಾರ್ಕ್ ಬೈದ ಫುಡ್ ಫೆಸ್ಟ್ಗ್ ಏನ ಆಲ್ರೆಡಿ ಬೈದೆ ಪಾರ್ಕ್ದುಲ್ಲ ಪೋಯರುಂಡ ಅಬ್ಬಾ ಪಾರ್ಕ್ದುಲ್ಲ ಪೋಯರುಂಡಿಗೆ ಯಾನಂತೂ ಬಿಲ್ಕುಲ್ ಬಡದೆ ಪೂಜೆ ಏರ್ನಲ
ಪಾರ್ಕ್ ಉಲೈ ಪೋಯರ ಇಜ್ಜ ಪೋಪುಂಡ ಪೋತರ್ಕ ಅಲ್ಪ ಏ ನೇಟು ಕುಲ್ದು ಇದು ನೀಟು ಕುಲ್ದು ಒಂಜಿ ಬೇರೆ ಇನ್ಸ್ಟಾಗ್ರಾಮ್ ಕಡಪುರ್ದ.
ಮುಕುಲ್ನೊಟ್ಟಿಗೆ ಬತ್ತುಂಡ ಫೋಟೋಸ್ ಎದೆಪ್ಪೋಡು. ಏ ಕತ್ತಲೆ ಬರ್ಪುಂಡು guys, what is this? So guys ಎಂಕುಲು ಇತ್ತೆ ಎನ್ನ ಇನ್ಸ್ಟಾಗ್ರಾಮ್ ತೂದಿತ್ತಾರ ನನಗೆ ಗೊತ್ತಾದಿಪ್ಪು.
ಆಯ್ತು, ಫೋಟೋ ಫೋಟೋ
ಯಾನಿಕ್ ಲೆವೆನ್ ಆನ್ ಟೆನ್ ಕೊರ್ದಿತ್ತೆ, ಇನಿ ಕೂಡ ಟ್ರೈ ಮಾಡ್ತೊಂದಲ್ಲ. ಅಕಲ್ ಪೂರ ಎನ್ನ ವಿಡಿಯೋದ ಇನ್ಫ್ಲುಯೆನ್ಸ್ ಆದ ತೊಂದೊಂದುಲ್ಲೇರ್.
ಅತ್ತದೆ ಅವನ್ ಚೀಸ್ ಲಾಗದೆ ನಿಂತ
ಓ ಮೈ ಗಾಡ್ ತುಡೆ ಯಾ ಫಸ್ಟ್ ಎಂಕಲ್ ಚಿಕನ್ ವಿಂಗ್ಸ್ ತೆತ್ತೊಂದಿ ನಾನು ಬಾಕಿದ ಪೂರ ಸ್ಟಾರ್ಟ್ ಆವಡ್.
ಚೀಸ್.
ಇತ್ತೆಂಕುಲು ಐಸ್ಡ್ ಬೋಬ ದೆತ್ತೊಂದೆ
ಬೋಬ ಬತ್ತ ನೈಟ್ ಬೋಬ ಬಂದ
ಎಡ್ಡೆತ್ತನಾ ಆ ಬೋಬದಲ್ಲ
ಬೂಬ ಬರ್ಪಣದಪ್ಪ ನಿಂಗದ ಬೋಣದೆ ದೊಂಡೆಡೆ ಹೌದಾದ
that's ಬೋಬಾ
ಬೂಬ ಬೂಬ
ಆರೆ ಕುದ್ಲಾರ ದೊಂಡೆಗ್ ದೊಂಡೆಗ್ ಪಾಡ್ ದೊಂಡೆಗ್ ಪಾಡ್.
ಮಸ್ತ್ ಆಗಲ್ಲ ದಾದ ಬಾದಿತ್ತೇರು.
ಎಂಕೊಂಚೂರು ಒರಿಪಲೆ ಎಂಕೋರಿ.
ಅರ್ಧ ಬಸ್ ಉಂಟು, ಅರ್ಧ ಅರ್ಧ.
ಏ ಈಗ ನಮ್ಮ ಟರ್ನ್ ಇರೋಲ್ ಐಸ್ ಕ್ರೀಮು ಇಲ್ಲಿ ನೋಡಿ ಗಾಯ್ಸ್. ಓ ಬಿರ್ಕೇರ್ ಬಿರ್ಕೇರ್ ಗೊತ್ತೇರು ಇರೋಲ್ ಐಸ್ ಕ್ರೀಮ್.
ನಮ್ಮ ನೆರಳಲ್ಲ ಅಬ್ಸರ್ವ್ ಮನ್ಪುನಕಲ.
ಎಂಕೊಂಚೂರು ಪಾಡ್ಲೆ ಬಾಯಿಗೆ. ಇರೋಲ್ ಮಾತ ತಿರ್ತು ಬಿಡು.
ನಾರ್ಮಲ್ ಐಸ್ ಕ್ರೀಮ್ ಐತೆ ಪಾಡ್ದೇನು ಇರೋಲ್ ತಿಕ್ಕಿಜೆ ice cream.
Ice vanilla ice cream. Drone.
ಏನ್ ಚಾರ್ಬು ಕಟ್ಟು ತಿನ್ಪೇರ್ ತುಲೆ ಇಲ್ಲ ತಿನ್ನರ ಕೊರಲ್ಲ ತುಲೆ ಸೊನ್ನೆ ತುಲೆ ರಡ್ಡು ದಿನ ಉಣ್ಣಂದೆ
ಲಾಸ್ಟ್.
ಅಲ್ಪ ಅಂಕಲ್ ಪಾನೊಂದುಲ್ಲೇರ ಏನೊಂದುಲ್ಲೇರು
ರಡ್ಡು ದಿನ ಉಣ್ಣಂದೆ ಯಾರು ಪಾಪ ದಾದನ್ಪ ಪಲ್ಲೆ.
ಎಂಚ ಉಂಟು ಮತ್ತೆ ಏನೊಂದು ನಮ್ಮಡೆ ಏನಂದ್ರೆ ನಮ್ಮ ಪೋಯಿ ಈ ನೀನು ಅಲ್ಲ ಹೋಗು.
ನೆಕ್ಸ್ಟ್ ನಮ್ಮ ಪಯಣ ಗೊತ್ತುಜಿ. ನೆಕ್ಸ್ಟ್ ದೂರ
ಅಲ್ಪ ಅಂದ ಎದುರುಡು.
ಪೊಯ್ ಹೋಗುವ. ತಿಂಗಳು ಮೋಮೋಸ್ ತೆತ್ತೊಂಡ ಹರಿ ಓಂ ಹರಿಯ ಪದ್ಯ ಒಂದಿತ್ತು ಉಂತ ಇರು ಪುಣ್ಯಕ್ because ಯಾನ್ ಬ್ಲಾಗ್ ಮಲ್ತೊಂದಿಲ್ಲ ಗೊತ್ತನ್ನರೇ.
ಬೆಚ್ಚೇಜ ಎಲ್ಲ ದಾದ ಬಲಿಪುನು ಕುರ್ಚಿನ ಬೆಂಜಿ.
ನೋಡಿ ಗೈಸ್ ಮೋಮೋಸ್ ಇಲ್ಲಿ ಉಂಟು ಮೋಮೋಸ್.
ಒಂದು ತೂಲ
ಹಾ ಕಮ್ಮೆನ
ಓ ಗೊತ್ತುಂದಿ ಬೆಚ್ಚಿಜ್ಜ.
ಉಳ್ಳಾಡ್ ಬೆಚ್ಚುಂಡಾವು.
ಬಾ.
ಚೀಸ್
ಏತ್ ಪೊತ್ತು ಗೈಸ್ ಮೇನ ಭಂಡಾರ ಏ ಕೋಪ ತಾಳ ಬಲ್ಲಿ ಎಂಕ್
ಚೀಸ್ ಉಂಡು ಉಂಡಾ?
ಉಲಾಯ್
ಬೆಚ್ಚಪ್ಪುಂಡು ಉಲಾಯ್ಡು ಉಲಾಯ್ಡು ಬೆಚ್ಚಪ್ಪುಂಡು.
ಬೇಗ ಪಾಡ್ಲೆ ಬಾಯ್ಗ್.
ಆಕಲ್ ಮಾತ ಒಂಜಿ ಎಕ್ಷ ಬರ್ಪುಂಡು, ರಡ್ಡ್ ರಡ್ಡ್ ಎಕ್ಷ ಬರ್ಪುಂಡು.
ಏಟಾಗಿಲ್ಲ ഞಂಗ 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 ಬಂದಂತೀರ ಪದ್ಯ ಮನ್ಮಥನು ಗೈಸ್ ಪದ್ಯ ಒಂದೊಂದು ಕೃಷ್ಣಕ್ಕ ಬರ್ತ.
ಕನ್ನಡನಾ? ಕನ್ನಡ.
ಓಲರಿ ಎಂಕಲಿತ್ತ ಓಡೆ ಬೈದ ಪನ್ನಗ ಮಿನಿ ಮ್ಯಾಜಿಕ್. ಏ ಏ ಏ ಮಿನಿ ಮ್ಯಾಜಿಕ್ ಬೈದ. ದಾದ ಮ್ಯಾಜಿಕ್ ಆಪುಂಡು ಎಂಕ್ ತೋಡಿ.
ಎಲ್ಲೇ ಮ್ಯಾಜಿಕ್
ಎಲ್ಲಿಯ ಮ್ಯಾಜಿಕಾ ಮಲ್ಲ ಮ್ಯಾಜಿಕ್ ಆಲ್ರೆಡಿ ಅನ್ನೋರ ಬೈದ ಬತ್ತದ್ದು ಯಾನ್ ತೂದು ಪೋತೆ. ಇದು ನನ್ನ ಆಡಿಯನ್ಸ್ ಕೇನುಜಿ ಗೈಸ್. ಎನ್ನೇರ್ ಜಾಸ್ತಿ ಸೋಷಿಯಲ್ ಆಂಗ್ಸೈಟಿ ಅಕ್ಲೆಗುಂಡು. ಮೆಲ್ಲ ಪತ್ತೀರ್ ಮೆಲ್ಲ ಪತ್ತೀರ್ ಪನ್ನೊಂದುಲ್ಲೆ. I don't. Okay, let's go, let's go in. Where are they guys? Where are this guys? ಎಷ್ಟು?
Two fifty.
Two fifty. ದಾದ ಉಂಡು ದಾದ ಇಜ್ಜಿಂದಿಜ್ಜಿ ಮಾತಲ. ಸೌಮ್ಯಕ್ಕ ಇಲ್ಲಿ ಬಾ. ಚಟ್ಟಿ ತುಪ್ಪಾರ ನಿಕೋಲ್ ಚಟ್ಟಿ. ಲುಕ್ ಅಟ್ this ಚಟ್ಟಿ. ಚಟ್ಟಿ ಸೆಕ್ಷನ್, ಚಟ್ಟಿ ಸೆಕ್ಷನ್. ನಿಕ್ಲೆಗ್ ದಾದ ಬೋರ್ಡು ಮಿನಿ ಮ್ಯಾಜಿಕ್ ಉಂಡು. ನಿಕ್ಲೆ ನಾಯಿ ಉಂಡಾ? ನಾಯಿಗೆ ತಿಂಡಿ ಪಾಟ್ರೆ ಪ್ಲೇಟ್ಲ ಉಂಡು.
ನಾಯಿ.
ನಿಕ್ಲೆಡ ದೈ ಉಂಡಾ? ನಡಿಯರೆ ಚಟ್ಟಿ ಉಂಡು.
ಏನು ಶೋಕು ಕ್ಯೂಟ್ ಉಂಟು.
ನಿಕ್ಲೆಡ ಇನ್ ಇಂಡೋರ್ ಪ್ಲಾಂಟ್ಸ್ ಉಂಡಾ? ಐಕ್ ಸ್ಪ್ರೇ ಬಾಟಲ್ ಉಂಡು. ಏನ್ ಬೇಕಾದ್ರೂ ಇಲ್ಲಿ ಸಿಗ್ತದೆ. ವಿಶ್ಮಿತಕ್ಕ ಮುಟ್ಟಿನ ಪುರ ತಿರ್ತದೆ. ಹೆಚ್ಚಿನ ಜನಕ್ಕೂ ಬರ್ಪೇರ್ ಗೈಸ್. ವಿಶ್ಮಿತಕ್ಕ ಇದನ್ನ ವ್ಯಾಲೆಂಟೈನ್ ಕೊರ್ಲೆ. ವಿಶ್ಮಿತಕ್ಕನ ವ್ಯಾಲೆಂಟೈನ್ ಕೊರಿಯರೆ. ಹ್ಮ್
ಪೂಜೆ ಕೊರು.
ಹಾ ಮುಲ್ಪ ತುಲೇತು ಶೋ
ಮುಟ್ಟಿ ಮುಟ್ಟಿನ ಪಾರ ಮುಟ್ಟಿನ ಮೆಂಕ ಮುಟ್ಟಿನ ಮಾತಾಯ್ತ ಕೆಳಗೆಲ್ಲ
ಮುಟ್ಟಿನ ಪೂರ ತಿರ್ತು ವಾ ಜನ. ಎಂಗ ಗಿಫ್ಟ್ ಮಿನಿ ಕೊರರಿ ತರ್ನ ಇಂಚಿನ ಬ್ಯಾಗ್ ಕೊರ್ಲೆ. ಓಕೆ, ಏನಲ್ಲ ಕೊರ್ಪುನ ಕ್ಲಿತ್ತನ್ನ. What is this yeah? Comfortable and soft clean tissue.
tissue Tissue.
Sorry, ಎಂಕ್ ಮೆಲ್ಲ ಒಯ್ಪಡ. Tissue tissue this is tissue. ಅಯ್ಯೋ ತರಬೇನೆ ಗಾರ್ಬೇಜ್ ಬ್ಯಾಗ್ ಸೋಯ್ತಕನ್ ಪಾಡೇರೆ.
ಐವತ್ತೊಂಬತ್ತು ರೂಪಾಯಿ.
ಮುಲ್ಪಡ್ದೆ. ಓಕೆ, ನಮ್ಮ ಮಿನಿ ಮ್ಯಾಜಿಕ್ ಶಾಪಿಂಗ್ ಆತಿಜ್ ಆ ಒಂದು ಉಪ್ಪು ನಾತ್ರಿ. ಇಡೀ ಮಿನಿ ಮ್ಯಾಜಿಕ್ ಎಂಕ್ಲೆ ಬರದು ಗೊತ್ತಿಲ್ಲ ಖಾಲಿ ಎಂಕ್ಲೆ ಉಲ್ಲಂದೆ. ಓ ಇತ್ತೊಂದು ಜನ ಬತ್ತೀರು. ಚುನ್ನು ಚುನ್ನು ಕಾಯೋ ಮುಟ್ಟಿನ ಪುರ ಕಟ್ಟೆ ವಿಸ್ಮಿತಕ್ಕ. ಮುಟ್ಟಿನ ತಿರ್ತಲ ಕಟ್ಟಲ ಅವಳ ಗ್ಲಾಸದ ಮುಟ್ಟುರ್ಚಾವೆ. ಬೊಲ್ತೇರು ಬೊಲ್ತೇರು. ಮಿನಿ ಮ್ಯಾಜಿಕ್ ಕ್ಲಿಯರ್ ಅಲ್ಲ ವೀಡು ತುಂಡ ಆರೆ.
ಟೆಕ್ನಾಲಜಿಯಾ ಟೆಕ್ನಾಲಜಿ ಅಂದೆ ಕಕ್ಕಸ್ ತೆಕೊನ mini brush.
ಟೆಕ್ನಾಲಜಿ.
Let's go guys, let's go.
ಏ ಇದು ತುಲಗೆ ನಾಲ್ಕು ಅಜ್ಜಿ ಪಾರ್ದ ಊರಿಯ ನಾಲ್ಕು ಅಜ್ಜಿ ಪಾರ್ದ ಪ್ಲೇಟ್ ತೆದ್ದಿತ್ತೀನಿ.
ಅವು ಫುಡ್ ಫೆಸ್ಟ್ ದಾಕ್ಲೆ ಗಣಂದ್ ಯೂಸ್ ಉಂಟು ಐಟಮ್ ಐಟಮ್ ಪಾಡ್ದಿಯರ. ಕುಚ್ಬಿ ಕುಚ್ಬಿ ಅಂದ ರಜಪಡ್ ಮಾರ ದೈ ನಡ್ಪುನತ್ತೆ ದೈ ನಡ್ಪುನ ಚಟ್ಟಿ
ಈ ದೈನ ಅಜ್ಜಿ ಮಲ್ಲ ಮುಖನೆ.
ಸೈತಕ ಬುಡ ಪಡ್ಚು ಇಲ್ಲ ಕಾಸಿತ್ತುನ ಮಾತ್ರ ಬುಡಪುಲೆ
ಮರ್ಲು ಬರ್ತಿಲ್ಲ.
ಮರ್ಲೇರ್ ಗಾಯ್ಸ್. ಇಂದೆ ತುಲೆ ಏತು ಏತು
ಐಸ್ ಕ್ರೀಮ್
ಒಂದೊಂದು ಮುತ್ತು ಮುತ್ತು
ನೀನು ಪೂರಲೆ ತಂದು ಬೈ.
ಗುಲಾಬಿ ಮಲ್ಲ
ಹೋಯ್ನ ಮರ.
ಆಂಡ್ಲ ಈರ್ ನಡ್ನಾಯ್ಕೊಂಜಿ ಬೆಲೆ ಪುಂಡಿ ಮುಟ್ಟಿನ ಪೂರ.
ಅಕ್ಕ.
ಶೋಕುಂಡದ ನಾನು ರಡ್ಡಿದ ಕಟ್ಟ ಉಂಡದ್ರು ಗ್ಲಾಸ್.
ಇದು ನಂಗಿದ ಮ್ಯಾಚಿಂಗ್ ಕಲರ್ ಕಜವ್ ಕಜವ್
ಆನೆಗೆಲ್ಲ ಇದು ಕಜೋ ಇಚ್ಚಿ.
ಸತ್ ವಿಸ್ಮಿತ ಕನ್ನಡಿಗನ್ಪುನ ಜಾಯಮಾನ ಅಂತ ಅತ್ತಿಗೆ ಅಡಿಪುನ ಜಾಯಮಾನ ಅತ್ತು ಅವು ತಾತ ಸ್ಟಿಕ್ಕರ್ ವಾಲ್ ಸ್ಟಿಕ್ಕರ್ ಉಂಡು ತೋಜಲಿ ಸೈತ ಸೌಮ್ಯಕ್ಕ ಸ್ಟಿಕ್ಕರ್ ವಾಲ್ ಸ್ಟಿಕ್ಕರ್ ನೆಲಕ್ಕೆ ಬತ್ತಾನತ್ತೆ.
ಅದು ಈತ ರೇಟ್ ಸೂಪರ್
ಗೋಡೆ ಬತ್ತವನದು
ರೇಟ್ ಅವಳು ಇಜ್ಜಾನ್ ಉಂಡ
ಉಂಡು ಉಂಡು ನಲ್ವತ್ತಾರು ರೂಪಾಯಿ ಯಾವಲಿ ಟೈಲ್ಸ್ ರೇಟೆ ಬರ್.
ಕಮ್ಮಿ ಬನ್ನಿ.
ಬೇತೆ ಕಲರ್ ಇತ್ತದನೆ ಅಂದ ಇದ್ವೆ ಎಂಕೋ
Welcome.
ನದು
ಬಲ ಮ್ಯಾಟದ ಫೋಟೋನು ಮೀಶೋಡು ಪಾರ್ದ ಐತ ರೇಟ್
ಅಂದ
ಅಂಚ ಸತ್ಯ ಪ್ರಾಮಿಸ್ ಸತ್ಯ ಯಾನ್ ಪಾರ್ದೆ.
ಮೀಶೋ ಓಕೆ ಮೀಶೋ ಓಕೆ ಮೀಶೋ ಓಕೆ ಮೀಶೋ ಎಂಕಲ ದೆತ್ತೊನ್ನ ದುಪ್ಪುನಿ ಇಂದಕ್ಕೆ ಮಾತ್ರ buy one get one free ಎನ್ಪತ್ತೊಂಬತ್ತು ರೂಪಾಯಿ.
ಅಂಚ ಈ ಪೋಯ್ದೇವರ ತುಲಿಗೆ ಎನ್ನ ಪತ್ತ.
ಎಂಕಲ ದೆತ್ತೊನ್ನ we can afford this. ಏ ಲುಕ್ ಎಟ್ this ಕಜ ದೆಪ್ಪುನ ಏತಿ ಶೋಕು ವಿಷ್ಣುದ ಕಿರ್ನೆ ಶೋಕು ಕಜ ದೆಪ್ಪುನ ಉಂಡು ತುಲೆ.
ಇಂಕೆಲ್ಲ ನೇಡ್ದಪ್ಪನ ತಿಜ್ಜಪ್ಪ ಕಜೋ.
ತುಂಬುದಕ್ಲು ಒಂಜಿ ಗಾದೆ ಬಂತೇರಿಗೆ ನಲಿಪುರ ಗೊತ್ತು ಜನ ನೆಲ ಡೊಂಕು ಮೆರೆಗ್ ಮಾತೆಗ್ಲ ಒಂಜಿ ಕಾರಣ ಎಂಚಿನ ಮತ್ತಲ್ಲ ತಂದು ಬರುಡಿ ಅಂತ ಮಲ್ಲೆ ಜಾತ ಕುಂಟಿಜ್ಜಿರ್ಡ ಪೋಯ್
ಶೋಕುಂಡದ ಡಬ್ಬ.
ನೂಡಲ್ಸ್ ಅಂಗಡಿ
ನೂಡಲ್ಸ್ ತೆಗೆ ಮಣ್ಣು ಒಕ್ಕುದು ಪಾಡ್ನಯಿ ಮಣ್ಣು ಒಕ್ಕುದು ಪಾಡ್ನ
ಅಯ್ಯ ಅಪ್ಪಗೆ ನಮಕ್ ನೂಡಲ್ಸ್ ನೈಟ್ ಪಾಡ್ದು ಕೊರ್ಪುನ ನೂಡಲ್ಸ್ ಇಂಚಿಂಚ ಗೋರ್ದು ದೊಡ್ಡ ಕಾಣ ತುತ್ತಿ
ದೇನೆ ನೆಟ್ ಗೋರು ನಡ ಏನು ನೂಡಲ್ಸ್
ದೇರ್ಲಟದೆ ಐಟು ಗೋರ್ದು ಹೊರಟಿ.
ಮರ್ಯಾದೆ ದೇರ್ಲಟದೆ. ಎಂಕಲ್ ಇತ್ತೆ ಗೋಲ್ಡನ್ ಸ್ಪೂನ್ ಬೈದ ಒನಸ್ ಮಲ್ಪೆರೆ.
ಒಂದು ಫೋಟೋ ಇಲ್ಲ.
ಓಯ್
ದಾದನ. ಆಯ್ ಕುತ್ತಾರ್ದ ತಿಂದ.
ಹ್ಮ್ ಯಮ್ಮಿ ಯಮ್ಮಿ.
ಅಷ್ಟೇ ಸ್ವೀಟೇ ತಿನ್ನುದಿಲ್ಲ.
ಫಸ್ಟ್ ಟೈಮ್ ತಿನ್ಪುನ ಇರ? ಫಸ್ಟ್ ಟೈಮ್ ತಿನ್ಪುನ?
ಫಸ್ಟ್ ಟೈಮ್
ಯಾನ ಫಸ್ಟ್ ಟೈಮ್ ತಿಂತೀನಿ.
ಮಿಕ್ಸ್ ಮನ್ಪೊಡಿ ಓ ಸಂತೆ.
ಎದೆಂಡ
ಬರ್ತದೆ.
ಫ್ರೈಡ್ ರೈಸ್.
ಅಮ್ಮ ಫೋನ್ ಅಂತ ಬಂದ್ರ ನಮ್ಮ ನೆರೊಂದಿಲ್ಲ.
ಅಮ್ಮಗ ಫೋನ್ ಅಂತ ಬಾಳುದು ವಿಷ್ಣು
ಅಕಲ್ ನಮ್ಮ ಅಕಲ್ ಅಕಲ್ ನಮ್ಮ ಗರ ಮಾತೇರ್ ನೆರೊಂದುಲ್ಲೇರಿ ಎನ್ನ ಮನೆ ಇರ್ತಿಜೇರಿ ನಮ್ಮ ಪಾಪ.
ನೆರೊಂದು ಫೋಟೋ ಮಾತು.
ಹ್ಮ್ ಚಿಕನ್ ವಿಂಗ್ಸ್.
One forty.
ಹ್ಮ್ ಅಡಿಬಡಿ ಇಲ್ಲಾಗ ಬೈದೆ ಫ್ರೆಶ್ ಅಪ್ ಪೂರ ಅದು ಕುಲೊಂದೇನು ಕುಲೊಂದಾತ ನಜೆಪ್ಪೋನಿ ಬೆಡ್ ಮಾತ ಆಲ್ರೆಡಿ ರೆಡಿ ಮಲ್ದಿತ್ತೆ ಸಾಕು ಸಾಕು ಅದು ಪೋಂಡು ನಾನು ದಾದೆತ್ತನಲ್ಲ ಯಾನ್ ಎಲ್ಲ ವ್ಲಾಗ್ ಕಂಟಿನ್ಯೂ ಮಲ್ಪ. Okay, good night, bye guys.
ಮಕ್ಕಳ
ನಿಕ್ಲೆ ಒಂಜಿ ಸರ್ಪ್ರೈಸ್ ಕನ ಇದ. ದಾದಾ ದೀಪ ಸರ್ಪ್ರೈಸ್, ದಾದಾ ದೀಪ ಸರ್ಪ್ರೈಸ್ ಪನ್ ಪನ್ ಸರ್ಪ್ರೈಸ್ ದಾದಾ ದೀಪ.
ಕೊಲ್ಲೆ. ಚಾಕ್ಲೇಟಾ?
ಈ ನಿಕ್ ದಾದಾ ದೀಪ.
ಗೊತ್ತು, ಅನನ್ಯಾಗ ಇಷ್ಟ ಐತಿ ನಾನು ಅದನ್ನ. ಚೀಟೋಸಾ?
ಇಂಕ್ಲು ಬಂಗ ಬತ್ತಿದ್ದು ಕನ್ನತೀನಿ.
ತೆಗ್ದಾರ ತೆಗ್ದಾರ ತೆಗ್ದಾರ.
ಆ ಆ ದೆಕ್ಕದ ತಿನ್ನು
ಇರೋತಿ
ಮರದು ಕೊಯ್ನಿ.
ಎಡ್ಡೆಜ್ಜ ರುಚಿ ಮಸ್ತ್ ಪುಳಿಲೆಜ್ಜಿ ಉಂಡುಲೆಜ್ಜಿ.
ಕುರು ಕುರು ಇಂಕೊಂಜಿ ತಿನ್ನು ಕೊಯ್ನಿ ಯಾನ್ ಅನನ್ಯ ಕೊಯ್ಪಿತನ ನಿನ್ನೆ ಕೊಯ್ಯಲ್ ಪೋದು.
ಮೂಜಿ ಕುಕ್ಕೊಟ್ಟಿದ್ರೆ ಆಯ್ತು ತಿಕ್ಕುದೊಂದಿತ್ತು ಒಂಜೆ ಕೊಯ್
ಒಂಜೆ ಹೋಗ.
ಆಯ್ತು ಕೊಯ್ದು ಪಕ್ಕ ಬಿರೋ ತಿರ್ಕೊಂಡು ಸೀದಾ ಬರ್ತೀನಿ.
Because of Ananya, thank you so much Ananya.